ಹಾಯ್ ಎಲ್ಲರಿಗೂ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ಎಲ್ಲರ ಮನೇಲೂ ಇರೋವಂಥ ಒಂದು ಈ ಸಮಸ್ಯೆನ ಹೋಗಲಾಡ್ಸೋಕ್ಕೆ ಅಂತ ಒಂದು ಟಿಪ್ಸ್ ಹೇಳಕ್ಕೆ ಬಂದಿದ್ದೀನಿ. ಏನಂದರೆ, ಮನೇಲಿ ಇರೋ ಚಿಕ್ಕ ಚಿಕ್ಕ ಸೊಳ್ಳೆನ ಹೇಗೆ ಹೋಗಲಾಡ್ಸೋದು ಅಂತ ನಾನು ನಿಮಗೆ ಹೇಳ್ತೀನಿ ನೋಡಿ. ಮೊದಲಿಗೆ ಒಂದು ಬೌಲ್ ತೊಗೊಳ್ಳಿ. ಆ ಬೌಲಿಗೆ ನೀವು ಮಿಶ್ರಣನ ರೆಡಿ ಮಾಡ್ಕೋಬೇಕು. ಅದಕ್ಕೆ ನಾನು ಸ್ವಲ್ಪ ಸ್ಪ್ರೈಟ್ನ ಹಾಕ್ತಾಯಿದ್ದೀನಿ. ಸ್ಪ್ರೈಟ್ ಏನಕ್ಕಪ್ಪ ಹಾಕೋದು ಅಂದರೆ, ಸ್ಪ್ರೈಟ್ ಅಂದರೆ ಸೊಳ್ಳೆ ಆಗಲಿ ನೊಣ ಆಗಲಿ ಕೂತ ತಕ್ಷಣ ಅವ್ರ ತಲೆ ದಿಮ್ ಅಂದ್ಬಿಡಬೇಕು. ಅದಕ್ಕೋಸ್ಕರ ಸ್ವಲ್ಪ ಘಾಟಿರಲಿ ಅಂತ ಸ್ಪ್ರೈಟ್ ಹಾಕ್ತಾಯಿದ್ದೀನಿ. ಸ್ವಲ್ಪ ಸ್ಪ್ರೈಟ್ನ ಸೇರಿಸಿದ್ದೀನಿ. ಅದಾದಮೇಲೆ ನಾನು ಸ್ವಲ್ಪ ಬೇಕಿಂಗ್ ಸೋಡಾನ ಹಾಕ್ತಿದ್ದೀನಿ. ಒಂದು ಸ್ಪೂನಷ್ಟು ಹಾಕಿದ್ದೀನಿ ಅಷ್ಟೇ. ಅದರ ಜೊತೆಗೆ ಎಲ್ಲರ ಮನೇಲೂ ಇದ್ದೇ ಇರುತ್ತೆ ವಿಮ್ ಜೆಲ್. ವಿಮ್ ಜೆಲ್ ಏನಕ್ಕೆ ಹಾಕೋದು ಅಂದರೆ ಅದು ನೊರೆ ಜಾಸ್ತಿ ಬರಬೇಕು, ಅದಕ್ಕೋಸ್ಕರ ವಿಮ್ ಜೆಲ್ನ ಹಾಕ್ತಾಯಿದ್ದೀನಿ. ಇದು ಇವಾಗ ಇದ್ರ ಜೊತೆ ಒಂದು ಲೋಟ ನೀರು ಸೇರ್ಸೋಣ, ಯಾಕಂದರೆ ಫುಲ್ಲು ನೊರೆ ಬರಬೇಕು ಮತ್ತು ಬೌಲ್ ಫುಲ್ ಆಗಬೇಕು. ಅಷ್ಟು ನೀರು ಹಾಕ್ಕೊಂಡು ಫುಲ್ಲು ನೊರೆ ಬರೋ ತನಕನೂ ಸ್ಪೂನ್ನ ತಿರುಗಿಸ್ಕೊಳ್ಳಿ. ನೆಕ್ಸ್ಟು ಸೊಳ್ಳೆ ಆಗಲಿ ನೊಣ ಆಗಲಿ ಚಿಕ್ಕ ಚಿಕ್ಕ ಕೀಟ ಏನೇ ಆಗಲಿ ಅದು ಬಂದು ಕೂತ್ಕೋಬೇಕು ಅಂದರೆ ಹುಳಿ ಅಂಶ ಇದ್ದೇ ಇರಬೇಕು. ಅದಕ್ಕೋಸ್ಕರ ನಾನು ಒಂದು ಹಾಳಾಗಿರೋ ಟೊಮೊಟೊನ ಹಿಂಡ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ನಿಮಗೆ ಎಲ್ಲಿ ಹುಳ ಕೀಟ ನೊಣ ಇದೆಯೋ ಅದನ್ನು ತೊಗೊಂಡೋಗಿ ಐದರಿಂದ ಹತ್ತೇ ನಿಮಿಷ ಸಾಕು, ಅಷ್ಟೊತ್ತು ಅದನ್ನು ಅಲ್ಲೇ ಇಡಿ. ನಾನು ನಿಮಗೆ ಲೈವ್ ಆಗಿ ತೋರಿಸ್ತೀನಿ ನೋಡಿ. ಇವಾಗ ನಾನು ಇಟ್ಟು ಒಂದು ಐದು ನಿಮಿಷ ಆಗಿದೆ. ಒಂದೊಂದೇ ಹಾರ್ತಾ ಹಾರ್ತಾ ಬರ್ತಾ ಇದೆ, ನಿಮಗೆ ಕಾಣಿಸ್ತಾ ಇದೆ ಅನ್ಕೋತೀನಿ ನೋಡಿ. ಹಾಗೆ ಒಂದೊಂದೇ ಬರ್ತಾ ಇರಲಿ, ಅದನ್ನು ಸೈಡ್ಗೆ ಇಟ್ಬಿಡೋಣ ನಾವು. ಆಮೇಲೆ ಒಂದೊಂದೇ ಬರ್ತಾ ಇರುತ್ತೆ, ಎಲ್ಲೆಲ್ಲಿದೆಯೋ ಎಲ್ಲ ಹುಳಿ ಸ್ಮೆಲ್ಗೆ ಬಂದು ಬಿಡುತ್ತೆ. ಅದು ಅದ್ರ ಮೇಲೆ ಕೂರಕ್ಕೆ ಹೋಗಿ ಅದರೊಳಗಡೆ ಬೀಳುತ್ತೆ. ಬಿದ್ದ ಮೇಲೆ ಇನ್ನೇನು ಮುಗೀತು ಕತೆ ಅಷ್ಟೇ. ನಮಗೆ ಬೇಕಾಗಿರೋದು ಅದೇ ಅಲ್ವಾ, ಮನೇಲಿ ಒಂದು ಕೂಡ ಸೊಳ್ಳೆ ನೊಣಗಳು ಇರಬಾರ್ದು ಅಂತಲೇ ನಾವು ಅಂದ್ಕೊಳ್ಳೋದಲ್ವ. ನೋಡಿ, ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಯಾವ ರೀತಿ ಎಷ್ಟು ಅದರೊಳಗಡೆ ಬಿದ್ದು ಹೋಗ್ತಾ ಇರುತ್ತೆ ಅಂತ ನೋಡಿ. ನಾನು ಟೊಮೊಟೊ ಕೂಡ ಅದರೊಳಕ್ಕೆ ಹಾಕಿದ್ದೀನಿ, ಯಾಕಂದರೆ ಆ ಹುಳಿ ಸ್ಮೆಲ್ಲಿಗೆ ಅದ್ರ ವಾಸನೆಗೆ ಎಲ್ಲ ಬಂದುಬಿಡಲಿ ಅಂತ ಹಾಗೆ ಹಾಕ್ಬಿಟ್ಟಿದ್ದೀನಿ. ಈ ಟಿಪ್ಸ್ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹಾಗೆ ನೀವು ಕೂಡ ಮನೇಲಿ ಟ್ರೈ ಮಾಡಿ. ಹಾಗೆ ಇನ್ನೊಂದು ಟಿಪ್ಸ್ ಹೇಳ್ತಾ ಇದ್ದೀನಿ ನೋಡಿ. ಮನೇಲಿ ತುಂಬ ಹಲ್ಲಿ ಜಿರಳೆಗಳು ಓಡಾಡ್ತಿದ್ರೆ ಇದು ಒಂದೇ ಒಂದು ಮದ್ದು, ಮನೆ ಮದ್ದು ಸಾಕು. ಎಲ್ಲ ಹಲ್ಲಿ ಜಿರಳೆನೂ ಕೂಡ ಎರಡರಿಂದ ಮೂರು ದಿನದೊಳಗಡೆನೆ ಮನೇನ ಖಾಲಿ ಮಾಡ್ಕೊಂಡು ಓಡೋಗ್ಬಿಡುತ್ತೆ. ಬೆಳ್ಳುಳ್ಳಿ ಸಿಪ್ಪೆ ಇಲ್ಲ ಈರುಳ್ಳಿ ಸಿಪ್ಪೆ, ಬೆಳ್ಳುಳ್ಳಿ ಒಂದು ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿನ ಜಜ್ಜಿಬಿಟ್ಟು ಚೆನ್ನಾಗಿ ಕುದಿಸ್ಬಿಟ್ಟು ಒಂದು ಲೋಟ ಇರೋದು ಅರ್ಧ ಲೋಟ ಆಗಬೇಕು ಅಷ್ಟು ಕುದಿಸ್ಬಿಡಿ. ಆಮೇಲೆ ಕುದಿಸಿದ ಮೇಲೆ ಅದು ನೀರನ್ನು ಸೋಸ್ಕೊಳ್ಳಿ.
ಆ ಸೋದಿಸಿದ್ದ ನೀರಿರುತ್ತಲ್ಲ ನೋಡಿ, ಕಲರ್ ಚೇಂಜ್ ಆಗಿರುತ್ತೆ. ಯಾಕಂದರೆ ಈರುಳ್ಳಿ ಸಿಪ್ಪೆ ಕಲರ್ ಬಿಟ್ಟಿದೆ. ಮತ್ತು ಇದು ಮೆಣಸು ಹಾಕು ಮೆಣಸಿನ್ಕಾಯಿ ಹಾಕಿದ್ರಿಂದ ತುಂಬಾ ಘಾಟಿರುತ್ತೆ. ಮಕ್ಕಳ ಕೈಗೆ ಸಿಗ್ದಂಗೆ ನೋಡ್ಕೊಳ್ಳಿ. ನೋಡಿ, ಈ ಮಿಶ್ರಣನ ನೀವು ಒಂದು ಕಾಟನ್ಗೆ ಹಾಕಿಬಿಟ್ಟು ಉಂಡೆ ಕಟ್ಬಿಟ್ಟು ರೆಡಿ ಮಾಡಿ ಇಟ್ಕೊಳ್ಳಿ. ಹೇಳ್ತಾ ಇದ್ದೀನಲ್ಲ, ಒಂದು ಲೋಟ ನೀರನ್ನು ಕರೆಕ್ಟಾಗಿ ಅದು ಅರ್ಧದಷ್ಟು ಆಗಬೇಕು, ಕಾಲಷ್ಟಾದರೂ ಪರವಾಗಿಲ್ಲ, ಘಾಟ್ ಹಂಗೆ ಬರ್ತಾ ಇರಬೇಕು, ಅಷ್ಟನ್ನು ಕುದಿಸ್ಬೇಕು. ನೋಡಿ, ಈ ಥರ ನಾನು ಕಾಟನ್ ಬಾಲ್ ಮಾಡ್ಕೋತಾ ಇದ್ದೀನಿ. ಹಾಗೆ ಹಲ್ಲಿ ಜಿರಳೆಗಳು ಎಲ್ಲೆಲ್ಲಿ ಓಡಾಡುತ್ತೆ ನೋಡಿ, ಈ ಕಾಟನ್ ಉಂಡೆ ಕಟ್ಬಿಟ್ಟು ಅಲ್ಲಿಗೆ ಇಡ್ತಾ ಬನ್ನಿ. ಮತ್ತು ಬಾಗಿಲು ಆಗಲಿ ಎಲ್ಲೇ ಒಂದು ಕಡೆ ಇದ್ರ ಜಾಸ್ತಿ ನಿಮಗೆ ಹಲ್ಲಿ ಓಡಾಡ್ತಾ ಇದೆ ಅಂತ ಗೊತ್ತಿದ್ದರೆ ಈ ನೀರು ಕೂಡ ಅಲ್ಲಿ ಸ್ಪ್ರೇ ಮಾಡ್ಬೋದು. ಇದರಿಂದ ನಿಮಗೆ ಹಲ್ಲಿ ಕಾಟ, ಜಿರಳೆ ಕಾಟ ಎರಡರಿಂದ ಮೂರು ದಿನದೊಳಗಡೆ ಓ ಎಲ್ಲ ಜಿರಳೆಗಳು ಹೋಗಿಬಿಡುತ್ತೆ. ನೋಡಿ, ಈ ಥರ ಬಾಲ್ ಮಾಡಿಬಿಟ್ಟು ನಿಮಗೆ ಗೊತ್ತಿರುತ್ತಲ್ಲ, ರಾತ್ರಿ ಅಡುಗೆ ಮನೇಲಿ ಮತ್ತು ಬಾಗಿಲ ಹತ್ರ ಬೀರು ಸಂದಿಲಿ ಈ ಥರ ಇಡೋದ್ರಿಂದ ನಿಮಗೆ ಹಲ್ಲಿ ಜಿರಳೆ ಕಾಟನೂ ಹೋಗಿಬಿಡುತ್ತೆ. ಹಾಗೆ ನೆಕ್ಸ್ಟ್ ಒಂದು ಸೂಪರ್ ಟಿಪ್ನ ಹೇಳ್ತೀನಿ. ಹೆಣ್ಮಕ್ಳು ಅಂದಮೇಲೆ ತುಂಬಾ ಬಟ್ಟೆ ಇರುತ್ತೆ, ಬೀರು ಅಲ್ಲಿ ಜಾಗನೇ ಸಾಕಾಗ್ತಿರಲ್ಲ. ಅಂಥ ಟೈಮಲ್ಲಿ ನೀವು ಮನೇಲಿರೋ ದುಪ್ಪಟ್ಟ ಯೂಸ್ ಮಾಡಿಕೊಂಡು ಬಟ್ಟೆ ಇಡೋಕ್ಕೆ ಒಂದು ರ್ಯಾಕ್ ಮಾಡ್ಕೋಬೋದು. ನೋಡಿ, ನಾನು ಹ್ಯಾಂಗರ್ಗೆ ಎರಡು ವೇಲ್ ದುಪ್ಪಟ್ಟನ ಕಟ್ತಾ ಇದ್ದೀನಿ. ನಿಮಗೆ ಕಾಣಿಸ್ತಿಲ್ಲ ಅನ್ಕೋತೀನಿ, ಆಲ್ರೆಡಿ ವಿಡಿಯೋ ಆಗಿಬಿಟ್ಟಿದೆ, ನೋಡೋಣ. ಒಂದು ಹ್ಯಾಂಗರ್ಗೆ ನಾನು ಎರಡು ವೇಲ್ ಕಟ್ಟಿದ್ದೀನಿ. ತುಂಬ ದೊಡ್ಡದಿರೋ ವೇಲ್ ದುಪ್ಪಟ್ಟ ಆದರೆ ತುಂಬಾ ಜಾಸ್ತಿ ಬಟ್ಟೆ ಇಡ್ಬೋದು. ನಾನು ಚಿಕ್ಕದು ಸ್ಟಾಲ್ನ ಕಟ್ಟಿದ್ದೀನಿ. ನೋಡಿ, ಮನೇಲಿ ವೇಸ್ಟ್ ಆಗಿರೋ ಬಳೆ ಇದ್ದೇ ಇರುತ್ತಲ್ಲ, ಅದನ್ನು ನೀವು ಈ ರೀತಿ ಅದಕ್ಕೆ ಹಾಕಿ ಹಾಕಿಬಿಟ್ಟು ಸ್ವಲ್ಪ ಗ್ಯಾಪ್ ಇಟ್ಟು, ಎಷ್ಟು ಜೊತೆ ಅಲ್ಲಿ ಬಟ್ಟೆ ಇಡ್ತೀರೋ ಅಷ್ಟು ಗ್ಯಾಪ್ ಇಟ್ಬಿಟ್ಟು ಅದನ್ನು ನೀಟಾಗಿ ಕಟ್ಟಿ. ಹೇಗೆ ಕಟ್ಟಬೇಕು ಅಂದರೆ ನೀವು ಅದರೊಳಗಡೆ ಬಟ್ಟೆ ಇಡೋಕ್ಕೆ ಆಗಬೇಕು, ಆ ರೀತಿ ನೀವು ಕಟ್ಕೋಬೇಕು. ಈ ಟಿಪ್ಸ್ ಕೂಡ ನಿಮಗೆ ತುಂಬಾ ಯೂಸ್ ಆಗುತ್ತೆ. ಹಾಗೆ ನಿಮಗೆ ಈ ಟಿಪ್ ಯೂಸ್ ಆಗುತ್ತೆ ಅನಿಸಿದರೆ ಒಂದು ಲೈಕ್ ಜೊತೆಗೆ ಒಂದು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನೋಡಿ, ಈ ರೀತಿ ಕಟ್ತಾ ಇದ್ದೀನಿ. ಹಾಗೆ ನೆಕ್ಸ್ಟ್ ಸ್ಟೆಪ್ ಕೂಡ ಮಾಡ್ಕೊಳ್ಳಿ. ಇವಾಗ ಇನ್ನೊಂದು ಬಳೆ ತೊಗೋತೀನಿ. ಇದು ಕೂಡ ಅಷ್ಟೇ, ನಿಮಗೆ ಎಷ್ಟು ಗ್ಯಾಪ್ ಬೇಕೋ ಅಷ್ಟು ಗ್ಯಾಪ್ ಇಟ್ಬಿಟ್ಟು ನೀಟಾಗಿ ಕಟ್ಟಿ. ನೋಡಿ, ಇನ್ನೊಂದು ಬಳೆ ಹಾಕಿದ್ದೀನಿ ನಾನು. ಹಾಗೆ ನಿಮಗೆ ಮೂರು ನಾಲ್ಕು ಐದು ಸ್ಟೆಪ್ ಬೇಕು ಅಂದರೆ ಸ್ವಲ್ಪ ದೊಡ್ಡ ದುಪಟ್ಟನ ತೊಗೊಳ್ಳಿ. ನಾನು ಚಿಕ್ಕ ದುಪಟ್ಟನ ಜಸ್ಟ್ ನಿಮಗೆ ತೋರ್ಸೋಕ್ಕಂತಾನೆ ಚಿಕ್ಕದು ತೊಗೊಂಡಿದ್ದೀನಿ. ದುಪಟ್ಟ ದೊಡ್ಡದಿದ್ದರೆ ನಾಲ್ಕರಿಂದ ಐದು ಸ್ಟೆಪ್ ಬರುತ್ತೆ, ತುಂಬಾ ಬಟ್ಟೆ ಹಿಡಿಸುತ್ತೆ.
ಈ ರೀತಿ ಮಾಡೋದ್ರಿಂದ ನೀವು ನೀಟಾಗಿ ಬಟ್ಟೆ ಜಾಗ ಬಟ್ಟೆ ಇಡೋಕ್ಕೆ ಜಾಗ ಇಲ್ಲ ಅಂತ ಆದಾಗ ಈ ರೀತಿ ಮಾಡಿಬಿಟ್ಟು ನೀಟಾಗಿ ಬಟ್ಟೆ ಇಡ್ಬೋದು. ನೋಡಿ, ಎಂಡಲ್ಲಿ ಈ ಥರ ಗಂಟು ಹಾಕ್ಬಿಡಿ. ನೋಡಿ, ನಾನು ಹ್ಯಾಂಗರ್ಗೆ ವೇಲ್ ಕಟ್ಟಿದ್ದೀನಿ. ನೆಕ್ಸ್ಟು ಈ ಕಡೆ ಈ ಕಡೆ ನಾನು ಸಿಂಗಲ್ ಬಳೆಯಿಂದ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಆ ಕಡೆ ಡಬಲ್ ಬಳೆ ಹಾಕಿದ್ದೀನಿ, ಈ ಕಡೆ ಸಿಂಗಲ್ ಬಳೆಯಿಂದ ತೋರಿಸ್ತೀನಿ ನೋಡಿ. ಈ ರೀತಿ ಕಟ್ತಾ ಹೋಗಿ ಈ ಕಡೆನೂ ಕೂಡ ನೀವು ಎಷ್ಟು ಸ್ಟೆಪ್ ಬೇಕೋ ಅಷ್ಟು ಕಟ್ಕೋಬೋದು. ದುಪ್ಪಟ್ಟ ದೊಡ್ಡದಿದ್ದರೆ ನಾಲ್ಕರಿಂದ ಐದು ಸ್ಟೆಪ್ಪು ಕಟ್ಕೋಬೋದು. ನೋಡಿ, ಇವಾಗ ಹ್ಯಾಂಗರ್ ಕಾಣಿಸ್ತಾ ಇದೆ. ನಾನು ಹ್ಯಾಂಗರ್ಗೆ ಎರಡು ದುಪ್ಪಟ್ಟ ಕಟ್ಟಿದ್ದೀನಿ. ಫಸ್ಟ್ ಕಾಣಿಸಿರ್ಲಿಲ್ಲ ಅನ್ಕೋತೀನಿ. ನೋಡಿ, ಈ ಥರ ಕಟ್ಟಿದ್ದೀನಿ. ಹಾಗೆ ಅದು ಆಚೆ ಬರಬಾರ್ದು, ಆ ರೀತಿ ನೀವು ನೀಟಾಗಿ ಕಟ್ಕೊಂಡು ಹೋಗಿ. ಎರಡರಿಂದ ಮೂರು ಜೊತೆ ಇಡ್ತೀನಿ ಅಂದರೆ ಸ್ವಲ್ಪ ಜಾಸ್ತಿನೇ ಗ್ಯಾಪ್ ಬಿಟ್ಕೊಳ್ಳಿ. ಎರಡೆರಡೇ ಬಟ್ಟೆ ಇಡ್ತೀನಿ ಅಂದರೆ ಗ್ಯಾಪ್ನ ಕಮ್ಮಿ ಬಿಟ್ಕೊಳ್ಳಿ. ನೋಡಿ, ಈ ರೀತಿ ಹಾಕಿದ್ದೀನಿ. ಈಸಿಯಾಗಿ ಒಂದು ಗಂಟು ಹಾಕ್ಕೊಳ್ಳಿ. ಬಳೆ ಕಮ್ಮಿ ಇದೆ ಅಂದರೆ ನೀವು ಒಂದೊಂದೇ ಬಳೆಯಿಂದ ನೀಟಾಗಿ ಕಟ್ತಾ ಹೋಗ್ಬೋದು. ನೋಡಿ, ಇನ್ನೊಂದು ಬಳೆ ಶಾರ್ಟೇಜ್ ಇದೆ ನನಗೆ. ಇವಾಗ ಇನ್ನೊಂದು ಬಳೆ ಹಾಕೋಣ. ಈ ರೀತಿ ಹಾಕಿಬಿಟ್ಟು ಎಂಡಲ್ಲಿ ಬಿಡಿಸ್ಕೋಬಾರ್ದು, ಆ ರೀತಿ ಗಂಟು ಹಾಕ್ಕೊಳ್ಳಿ. ಎಂಡಲ್ಲಿ ಬಿಡಿಸ್ಬಿಟ್ರೆ ಎಲ್ಲನೂ ಬಿದ್ದೋಗ್ಬಿಡುತ್ತೆ. ಇವಾಗ ರೆಡಿ ಆಗಿದೆ. ಇದಕ್ಕೆ ನಾವು ಬಟ್ಟೆ ಇಟ್ಟು ನೋಡೋಣ ಯಾವ ರೀತಿ ಆಗುತ್ತೆ ಅಂತ. ನಿಮ್ಮದು ಹೆಣ್ಮಕ್ಳದ್ದು ಬಟ್ಟೆ ಜಾಸ್ತಿ ಇರುತ್ತೆ, ಚೂಡಿದಾರ್ ಆಗಲಿ ಇಲ್ಲ ದುಪ್ಪಟ್ಟ, ಪ್ಯಾಂಟು, ಲೆಗ್ಗಿನ್ಸ್ ಏನು ಬೇಕಾದರೂ ಇಟ್ಕೋಬೋದು. ಹಾಗೆ ನೀಟಾಗಿ ಕೂಡ ಫೋಲ್ಡ್ ಆಗೇ ಇರುತ್ತೆ. ಹೆಂಗೆ ಇಡ್ತೀರೋ ಅದೇ ರೀತಿಯೇ ಇರುತ್ತೆ ಇದರಲ್ಲಿ. ನೋಡಿ, ಇದರಲ್ಲಿ ನಾನು ಒಂದು ಸೆಟ್ ಚುಡಿನ ಇಡ್ತಾಯಿದ್ದೀನಿ, ಪ್ಯಾಂಟು, ವೇಲು ಹಾಗೆ ಟಾಪ್ನ ಇಡ್ತಾಯಿದ್ದೀನಿ ಒಂದು ಸ್ಟೆಪ್ಪಲ್ಲಿ. ಈ ರೀತಿ ಇಡೋದ್ರಿಂದ ನಿಮಗೆ ಬೇಗನೆ ಕೈಗೆ ಸಿಗುತ್ತೆ. ಇಲ್ಲ ಅಂದರೆ ಬೀರುಲಾದರೆ ಅಲ್ಲೊಂದು ಇಲ್ಲೊಂದು ಇರೋ ಇಡೋ ಬದಲು ಈ ರೀತಿ ಸೆಟ್ ಸೆಟ್ಟಾಗಿ ನೀವು ಜೋಡಿಸ್ತಾ ಹೋಗ್ಬೋದು. ಈ ಮೆಥಡಂತೂ ತುಂಬಾ ಯೂಸ್ಫುಲ್ ಆಗಿದೆ. ನೋಡಿ ನೀವೇ, ನಿಮಗಿಷ್ಟ ಆದರೆ ಕಮೆಂಟ್ ಮಾಡಿ ಹೇಗಿದೆ ಅಂತ. ನೋಡಿ, ಈ ಥರ ನಾನು ಒಂದು ಸೆಟ್ನೇ ಜೋಡಿಸ್ತಾ ಇದ್ದೀನಿ ನೀಟಾಗಿ. ಸ್ವಲ್ಪ ಜಾಗ ಜಾಸ್ತಿ ಇದ್ದರೆ ಅದರಲ್ಲಿ ನೀವು ಎರಡು ಸೆಟ್ ಕೂಡ ಇಡ್ಬೋದು. ನಾನು ಸ್ವಲ್ಪ ಜಾಗ ಬಿಟ್ಟಿದ್ದೀನಿ, ಒಂದು ಸೆಟ್ ಆಗೋ ಥರ ಒಂದು ಸೈಡಲ್ಲಿ ಹಾಕಿದ್ದೀನಿ ನಾನು. ಇವಾಗ ಇನ್ನೊಂದು ಸೈಡಲ್ಲಿ ಜೋಡಿಸೋಣ. ಆ ಕಡೆ ಮೂರು ಬಟ್ಟೆ, ಮೂರು ಮೂರು ಆರು ಬಟ್ಟೆನ ಹಾಕಿದ್ದೀನಿ. ಈ ಕಡೆ ಕೂಡ ಮತ್ತೆ ಮೂರು ಮೂರು ಜೊತೆ ಹಾಕೋಣ ಅದರಲ್ಲಿ. ಅದೇ ದುಪ್ಪಟ್ಟ ದೊಡ್ಡದಿದ್ರೆ ಜಾಸ್ತಿನೇ ಇಡ್ಬೋದು. ನೋಡಿ, ಇನ್ನೊಂದು ಟಾಪ್ ಹಾಕ್ತಾಯಿದ್ದೀನಿ ನಾನು.
ನೋಡಿದ್ರಲ್ಲ ಎಷ್ಟು ನೀಟಾಗಿ ನಾವು ಹೇಗೆ ಫೋಲ್ಡ್ ಮಾಡಿಟ್ಟಿದ್ದೀವೋ, ಫೋಲ್ಡ್ ಮಾಡಿದ್ದು ಕದಲಬಾರ್ದು, ಆ ರೀತಿ ಸೆಟ್ ಆಗಿದೆ ಇವಾಗ. ಇವಾಗ ಇನ್ನೂ ನೀವು ಅದರಲ್ಲಿ ಇಡ್ಬೋದು. ನಾನು ಸೆಟ್ ಸೆಟ್ ಇಡ್ತಾ ಇರೋದ್ರಿಂದ ಅಷ್ಟೇ ನಾಲ್ಕು ಜೊತೆನ ಇಟ್ಟಿದ್ದೀನಿ ನೋಡಿ. ಇದನ್ನು ನೀವು ನೀಟಾಗಿ ಬೀರುವಲ್ಲಿ ಒಂದು ಸೈಡಲ್ಲಿ ಹ್ಯಾಂಗ್ ಮಾಡಿ ಇಡ್ಬೋದು. ನಾನು ನಿಮಗೆ ಜಸ್ಟ್ ತೋರ ತೋರ್ಸೋಕ್ಕೋಸ್ಕರ ಇಲ್ಲೇ ಇಟ್ಟು ತೋರಿಸ್ತಾ ಇದ್ದೀನಿ ನೋಡಿ. ನೋಡಿದ್ರಲ್ಲ, ಈ ರೀತಿ ನೀಟಾಗಿ ಜೋಡಿಸಿ ಇಟ್ಕೋಬೋದು. ಒಂದು, ಎರಡು, ಮೂರು, ನಾಲ್ಕು ಜೊತೆನ ಇಟ್ಟಿದ್ದೀನಿ ನಾನು. ಹಾಗೆ ಇಷ್ಟು ಮೇಲೆ ಇಟ್ಟಿದ್ರೂ ಎಷ್ಟು ನೀಟಾಗಿ ಸೆಟ್ ಆಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅನ್ನಿಸಿದ್ರೆ ಒಂದು ಲೈಕ್ ಜೊತೆಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿ ತನಕ bye, take care, thank you.